IPLನ ಪಾಯಿಂಟ್ಸ್ ಟೇಬಲ್ ಅನ್ನು ನೋಡ್ತಾ ಇದ್ರೆ ಯಾರು TOP 4 ಅಲ್ಲಿ ಸೇಫ್ ಆಗ್ತಾರೆ ಅನ್ನುವ ಒಂದು ಚರ್ಚೆ ಶುರುವಾಗಿದೆ. RCB ಈಗಾಗಲೇ 11ರಲ್ಲಿ 8 ಪಂದ್ಯಗಳನ್ನು ಗೆದ್ದು 16 ಪಾಯಿಂಟ್ಸ್ಗಳ ಜೊತೆಗೆ ಪ್ಲಸ್ ರನ್ ರೇಟ್ ಕೂಡ ಇಟ್ಕೊಂಡು ಸೇಫ್ ಝೋನಲ್ಲಿ ವಿರಾಜಮಾನವಾಗಿ ಟಾಪ್ ಅಲ್ಲಿ ಕೂತ್ಕೊಂಡಿದೆ. ಅಂದ್ರೆ RCB ಅಷ್ಟು ಸೇಫ್ ಬೇರೆ ಯಾವುದು ಕೂಡ ಈಗಿಲ್ಲ ಸದ್ಯಕ್ಕೆ. ಇದಾದ ನಂತರ ನೋಡೋದಾದ್ರೆ ಟಾಪ್ 2 ಅಲ್ಲಿರುವಂತ ಪಂಜಾಬೇ ಅತ್ಯಂತ ಸೇಫ್ ಅನಿಸ್ತಾ ಇರೋದು. ಯಾಕೆಂದ್ರೆ 11ರಲ್ಲಿ 7ನ್ನ ಗೆದ್ರು ಕೂಡ 15 ಪಾಯಿಂಟ್ ಇದೆ. ಅಂದ್ರೆ KKR ಮೇಲೆ ಅದು ಒಂದು ಪಂದ್ಯವನ್ನ ಮಳೆಯಿಂದಾಗಿ ಆ ಪಂದ್ಯ ಸ್ಥಗಿತ ಆಗಿದ್ರಿಂದ ಒಂದೊಂದು ಅಂಕಗಳು ಶೇರ್ ಆಯಿತು. ಹಾಗಾಗಿ 7 ಗೆದ್ರೂ ಕೂಡ 15 ಅಂಕಗಳ ಜೊತೆಗೆ, ಅಂದ್ರೆ ಇನ್ನ 3 ಪಂದ್ಯಗಳಲ್ಲಿ ಒಂದನ್ನ ಗೆದ್ರೂ ಕೂಡ ಸೇಫ್. ಯಾಕಂದ್ರೆ ಒಂದು ಅಂಕ ಎಕ್ಸ್ಟ್ರಾ ಇರುತ್ತೆ, 17 ಅಂಕಕ್ಕಂತೂ ಹೋಗೇ ಹೋಗುತ್ತೆ ಪಂಜಾಬ್ ಕಿಂಗ್ಸ್. ಆದರೆ ಇವರ ರನ್ ರೇಟ್ ಒಂಚೂರು ಕಡಿಮೆ ಇದೆ ಕಂಪೇರ್ಡ್ ಟು GT MI. ಇಲ್ಲಿ ಟೆನ್ಷನ್ ಬರೋದು ಪಂಜಾಬ್ ಕಿಂಗ್ಸ್ಗೆ. ಯಾಕಂದ್ರೆ ಒಂದು ವೇಳೆ GT MI ಇವೆರಡೂ ಕೂಡ ನಿರಂತರವಾಗಿ ಮುಂದಿರುವಂಥ ಎರಡೆರಡು ಪಂದ್ಯಗಳನ್ನು ಗೆದ್ಕೊಂಡ್ರೆ ಆಗ DC ಜೊತೆಗೆ ಪಂಜಾಬ್ ಕಿಂಗ್ಸ್ ಫೈಟ್ ಮಾಡಬೇಕಾಗತ್ತೆ. ಯಾಕಂದರೆ DC 10ರಲ್ಲಿ 6ನ್ನು ಗೆದ್ದಿದೆ, ರನ್ ರೇಟ್ ಕೂಡ ಆಲ್ಮೋಸ್ಟ್ ಪಂಜಾಬ್ ಕಿಂಗ್ಸ್ ಥರನೇ ಪ್ಲಸ್ 0.3 ಇಟ್ಕೊಂಡಿದೆ. ಇಲ್ಲಿ DC ಇಲ್ಲಿವರೆಗೂ ಕನ್ಸಿಸ್ಟೆಂಟ್ ಆಗಿ ಏನು ಆಟ ಆಡ್ಕೊಂಬಂದಿದ್ದು, ಈ ಗ್ಯಾಪಲ್ಲಿ ನಿರಂತರವಾಗಿ ಮ್ಯಾಚ್ಗಳನ್ನು ಸೋತಿದೆ, 2 ಪಂದ್ಯಗಳನ್ನು ಸೋತಿದೆ. ಹಾಗಾಗಿ DC ಈಗ 11ರಲ್ಲಿ 7ನ್ನು ಗೆದ್ದರೆ ಆಗ ಸ್ವಲ್ಪ ರೇಸಲ್ಲಿ ಏರ್ಪೇರು ಆಗುತ್ತೆ. ಪಂಜಾಬ್ ಕಿಂಗ್ಸ್ DC ಜೊತೆಗೆ ರೇಸ್ ಮಾಡಬೇಕಾಗುತ್ತೆ. ಇಲ್ಲಿ ಮುಂಬೈ ಇಂಡಿಯನ್ಸ್ ರನ್ ರೇಟಲ್ಲಿ ಚೆನ್ನಾಗಿರೋದ್ರಿಂದ +1 ಇಟ್ಕೊಂಡಿರೋದ್ರಿಂದ ಮುಂಬೈ ಇಂಡಿಯನ್ಸ್ ಸ್ವಲ್ಪ ಸೇಫ್ ಝೋನಲ್ಲಿ ಇರ್ತಾರೆ. RCB ಅನ್ ಬಿಟ್ಟರೆ ಮುಂಬೈ ಇಂಡಿಯನ್ಸ್ ಹಾಗೇನೆ GT ಸ್ವಲ್ಪ ಸೇಫಾಗಿ ಕಾಣಿಸ್ತಾ ಇದ್ರೆ, ಅಂದರೆ 3 ತಂಡಗಳು RCB, MI, GT ಈ ಮೂರು ಒಂಥರ ಸೇಫ್ ಝೋನಲ್ಲಿ ಕಾಣಿಸ್ತಾ ಇದ್ರೆ, ಪಂಜಾಬ್ ಕಿಂಗ್ಸ್ ಹಾಗೇನೆ DC ರೇಸಲ್ಲಿರುತ್ತೆ. ಇವೆರಡೂ ಕೂಡ 4ನೇ ಸ್ಥಾನಕ್ಕೆ ಯಾರು ಅನ್ನೋ ರೀತಿಯಲ್ಲಿ ರೇಸಲ್ಲಿರ್ತಾರೆ. ಇನ್ನೂ ಕೂಡ ಎಲ್ಲ ತಂಡಗಳಿಗೂ ಕೂಡ 3-3 ಪಂದ್ಯಗಳಿದೆ. ಅದರ ಜೊತೆಗೇನೆ GT ಹಾಗೆ DCಗೆ 4 ಪಂದ್ಯಗಳಿದೆ. ಈ DC ಹಾಗೂ GT ನಡುವಿನ ಈ 4 ಪಂದ್ಯಗಳಾದ ನಂತರ ಡಿಸೈಡ್ ಆಗುತ್ತೆ ಯಾರು ಟಾಪ್ 4 ಆಲ್ಮೋಸ್ಟ್ 1 2 3 4 ಹೇಗೆ ಕಾಣಿಸ್ಕೋತಾರೆ ಅನ್ನೋದು. ಸದ್ಯಕ್ಕಂತೂ RCB safe. ಹಾಗಾಗಿ RCB ಎಲ್ಲರಿಗಿಂತ ಮೇಲಿನ ಸ್ಥಾನದಲ್ಲಿ ಸೇಫಾಗಿ ಕೂತ್ಕೊಂಡಿದೆ. ಸೊ play off ರೇಸ್ಗೆ ಖಂಡಿತ ಎಂಟ್ರಿ ಆಗುತ್ತೆ ಅನ್ನೋದು ಎಲ್ರಿಗೂ ಆಗ್ತಿರೋ ಗ್ಯಾರಂಟಿ.